ಹಾಂ ಸರ್.
ಇಂಟರ್ ಕ್ಯಾಸ್ಟ್ ಫಸ್ಟ್ ಬೇಡ.
ಹ್ಮ್
ಓಕೆ.
ಇಂಟರ್ ಕ್ಯಾಸ್ಟ್ ಎಲ್ಲದರಲ್ಲೂ ಪ್ರಾಬ್ಲಮ್ ಬರುತ್ತೆ.
ಹಾಂ ಸರ್, ಕೊನೆಯದಾಗಿ ಒಂದು ಪ್ರಶ್ನೆ ಕೇಳ್ಬಿಡ್ತೀನಿ ಸರ್. ಈಗ ಇನ್ನೇನು ಶುರು ಪ್ರೀತಿ ಶುರುವಲ್ಲಿ ಇರ್ತಾರಲ್ಲ ಸರ್, ಅವ್ರಿಗೊಂದು ಕಿವಿ ಮಾತು ಏನು ಹೇಳ್ಬೋದು ಸರ್?
ಶುರುವಲ್ಲಿರೋರ್ಗ ಈಗ
ಶುರುವಲ್ಲಿರೋರ್ಗೆ ಈಗ ತಾನೇ ಒಂದು ಪ್ರೀತಿ ಆಗಿರುತ್ತೆ, ಅವ್ರಿಗೆ ಎಲ್ಲೋ ಒಂದ್ ಕಡೆ ಅನ್ಸಿರುತ್ತೆ ಶಾಶ್ವತವಾಗಿ ಆ ಹುಡುಗಿ ಜೊತೆನೇ ಇರ್ಬೇಕು, ಆ ಹುಡುಗನ ಜೊತೆ ಇರ್ಬೇಕು.
ಹ್ಮ್ ಇಲ್ಲ, ಅವ್ರಿಗೆ ಫಸ್ಟು ತಂದೆ ತಾಯಿ.
ಹಾಂ ಸರ್.
ಯಾಕಂದ್ರೆ ತಾಯಿ ಜೊತೆ ಇರಬೇಕು ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ಅವ್ರಿಗೆ ಒಪ್ಪಿಗೆ ಇಲ್ದಿರ ಮಾಡ್ಕೋಬೇಡಿ.
ಹಾಂ ಸರ್.
ಇಂಟರ್ ಕ್ಯಾಸ್ಟ್ ಫಸ್ಟ್ ಬೇಡ.
ಹ್ಮ್
ಓಕೆ.
ಇಂಟರ್ ಕ್ಯಾಸ್ಟ್ ಎಲ್ಲದರಲ್ಲೂ ಪ್ರಾಬ್ಲಮ್ ಬರುತ್ತೆ.
ಹಾಂ ಸರ್.
ಒಂದು ಶಾಸ್ತ್ರ ಮಾಡಲಿ, ಒಂದು ಇದು ಮಾಡಲಿ, ನಮ್ಗೆ ಅದಿಲ್ಲ, ನಮ್ಮ ಕಡೆ ಹಿಂಗೆಲ್ಲ, ನಮ್ಮ ಕಡೆ ಹಂಗಲ್ಲ, ಇಲ್ಲಿ ಸ್ಟಾರ್ಟ್ ಆಗುತ್ತೆ ಅದು
ಹಾಂ. ಹ್ಮ್.
ಹ್ಮ್
ನಮ್ಮಲ್ಲಿ, ಅಲ್ಲಿಂದ ಸ್ಟಾರ್ಟ್ ಆಗುತ್ತೆ.
ಹೌದು. ಹಾಂ ಸರ್. ಒಂದು ಹೌದು.
ಹ್ಮ್ ಹೌದು. ಸೊ ಅಲ್ಲಿಂದ ಸ್ಟಾರ್ಟ್ ಆಗುತ್ತೆ ಸಂಪ್ರದಾಯಗಳದ್ದು ಅದು ಇದು.
ಹಾಂ ಸರ್.
ನಿನ್ನೆ ಹೇಳಿದ್ನಲ್ಲ, ಒಬ್ಬ ಹುಡುಗ ಫೋನ್ ಮಾಡಿಬಿಟ್ಟು, ಸರ್ ಇಂಟರ್ ಕ್ಯಾಸ್ಟ್ ಮದುವೆ ಮೇಲೆ ಒಂದು ವಿಡಿಯೋ ಮಾಡಿ ಸರ್ ಅಂತ.
ಹೌದು ಹೌದು ಹೌದು.
ಏನಪ್ಪಾ ಅಂದ್ರೆ ಅವ್ನು ಹೇಳ್ದ ಹೇಳ್ದ ಸ್ಟೋರಿ, ಮದುವೆ ಆಗಿ ಹದ್ನ ಹತ್ತು ಹದಿನೈದು ವರ್ಷ ಆಯ್ತು, ಇನ್ನೂ ಸಾಧನೆ ಮಾಡ್ತಾವ್ರೆ ಸರ್.
ಹಾಂ.
ನಮ್ ಇರೋಕ್ ಮನೇನೂ ಕೊಟ್ಟಿಲ್ಲ ಸರ್, ಅವರು ಬರ್ಸ್ತಾ ಇಲ್ಲ, ಇವರು ಬರ್ಸ್ತಾ ಇಲ್ಲ.
ಒಬ್ಬ. ಹಾಂ.
ಹ್ಮ್
ನಾನು ಹೆಂಗೋ ಕಾರ್ಪೆಂಟರ್ ಕೆಲಸ ಅದು ಇದು ಮಾಡ್ಕೊಂಡು ಬೆಂಗಳೂರಲ್ಲಿ ಇದ್ದೆ, ಅಲ್ಲಿ ಕಷ್ಟ ಆಯ್ತು, ಜೀವನ ಮಾಡೋಕ್ಕಾಗಿಲ್ಲ, ಅಲ್ಲೆಲ್ಲ ಬಂದು ಇಲ್ಲಿ ಬಂದು ಲಾಸ್ಟ್ ಊರಿಗೆ ಬಂದ್ಬಿಟ್ಟೆ.
ಹ್ಮ್.
ಊರಲ್ಲಿ ಇದ್ದೀನಿ, ಇಲ್ಲಿ ಬಾಡಿಗೆ ಕಮ್ಮಿ ಅಂತ. ಈಗಲೂ ಬಿಡ್ತಾ ಇಲ್ಲ ಸರ್ ನಮ್ಮನ್ನ ನಮ್ಮನ್ನ ಹಂಗೆ ಕಳ್ಳರ ಥರ ನೋಡ್ತಾರೆ. ಏನ್ ಮಾಡ ಸರ್, ಅಷ್ಟಕ್ಕೇನು ತುಂಬಾ ದೊಡ್ಡ ಕ್ಯಾಸ್ಟ್ ಡಿಫ್ರೆನ್ಸ್ ಇಲ್ಲ.
ಹಾಂ.
ಒಂದು ಒಂದು ಕ್ಯಾಸ್ಟ್ ಒಂದು ಎಸ್
ಹಾ ಹಾ
ಕ್ಯಾಶ್ ಒಳಗಡೆ ಏನೋ ಒಂದು ಪಂಗಡ ಬಂದಿದೆ.
ಸಿ ಅಲ್ಲೇ ಒಂದು ಎರಡು ಇರ್ತವೆ,
ಹೌದು.
ಹ್ಮ್.
ಆ ಎರಡರಲ್ಲೇ ಇನ್ನೇನು ದೊಡ್ಡ ಬೇರೆ ಡಿಫರೆನ್ಸ್ ಇಲ್ಲ.
ಹ್ಮ್.
ಬ್ರಾಹ್ಮಣರು ಈ ತರ ಆ ಥರ ಲಿಂಗಾಯತರು ಆ ಥರದ್ದಿಲ್ಲ.
ಪಂಗಡ ಚೇಂಜ್ ಇದೆ ಅಷ್ಟೇ.
ಒಂದು ಒಂದು ಸ್ವಲ್ಪ ಚೇಂಜ್ ಇರೋದ್ರಿಂದಾನೇ ಇಷ್ಟು ಪ್ರಾಬ್ಲಮ್ ಇದೆ ಅಂದ್ರೆ ಇನ್ನು ಬೇರೆಯವರೆಲ್ಲ ಮಾಡ್ಕೊಂಡಿರೋರು ಹಿಂಗೆ
ಹಾಂ ಸರ್. ಯುದ್ಧಗಳು ನಡೀತಿರುತ್ತೆ ಸರ್ ಇವತ್ತು.
ಅವ್ರು ಇಮ್ಯಾಜಿನ್ ಮಾಡ್ಕೊಂಡೆ ಇದ್ ಮಾಡ್ಕೊ.
ಹೆಂಗ್ ಸರ್? ಹ್ಮ್ ಸರ್ ದೇಶ ಚೇಂಜ್ ಆಗಿಲ್ಲ ಸರ್, ದಯವಿಟ್ಟು ಹೇಳಿ ಸರ್ ಜನರಿಗೆ, ಯಾರು ಬ ಜನ ಬದಲಾಗಿಲ್ಲ, ಸುಮ್ಮನೆ ಒಳಗಡೆ ಒಳಗೆ ಹೇಳ್ತಾವ್ರೆ ಇವಾಗೆಲ್ಲ ಯಾರು ಕ್ಯಾಸ್ಟ್ ನೋಡ್ತಾರೆ, ಇವಾಗೆಲ್ಲ ಯಾರು ನೋಡ್ತಾರೆ ಅಂತಾರೆ.
ಹಾಂ ಸರ್. ಹಾಂ.
ಬಟ್ ಮಾಡ್ಕೊಂಡ ಮೇಲೆ ನರಕ ತೋರಿಸ್ತಾರೆ, ಯಾರು ಮಾಡ್ಕೋಬೇಡಿ ಅಂತ.
ಮೇಲ್ನೋಟಕ್ಕೆ ನಾವು ಬದಲಾಗಿದ್ದೀವಿ ಅಂತ.
ಹಾ, ಬದಲಾಗಿದ್ದೀವಿ ಅಂತ. ಸಮಾಜ ಚೇಂಜ್ ಆಗಿದೆ, ಈಗೆಲ್ಲ ಇಷ್ಟು ಡೆವಲಪ್ಮೆಂಟ್ ಆಗಿದೆ, ಸೈನ್ಸ್ ಇಷ್ಟು ಡೆವಲಪ್ಮೆಂಟ್ ಆಗಿದೆ, ಈಗಲೂ ಏನೋ ಜಾತಿ ಏನೋ ಕ್ಯಾಸ್ಟ್ ಏನೋ
ಹ್ಮ್.
ಹಾಂ ಸರ್.
ಅಂತಾರೆ. ಬಟ್ ಸರ್ ಒಳಗಡೆ ಅಲ್ಲಿ ಹಿಂಗೆ ಇದೆ, ಯಾರು ಚೇಂಜ್ ಆಗಿಲ್ಲ ಹಾ ಅಂತ.
ಸತ್ಯ ಸರ್, ನೀವು ಹೇಳಿದ್ದು ಖಂಡಿತ ಸತ್ಯ.
ಹ್ಮ್ ಈಗ ಅದು ಈಗ ಏನ್ ಗೊತ್ತಾ, ಒಂದು ಒಂದು ಮೂವತ್ತು ಕಿಲೋಮೀಟರ್ ಒಂದು ಹೋದ್ರೆ ಒಂದು ಊರಿಗೆ, ಅಲ್ಲಿ ಭಾಷೆ ಬೇರೆ ಇರುತ್ತೆ, ಅಲ್ಲಿ ನಡವಳಿಕೆ ಬೇರೆ ಇರುತ್ತೆ, ಅಲ್ಲಿ ಬಟ್ಟೆನೇ ಬೇರೆ ಇರುತ್ತದೆ, ಅಲ್ಲಿ ಮಾತಾಡೋ ರೀತಿ, ಅಲ್ಲಿನ ಊಟ ತಿಂಡಿನೇ ಬೇರೆ.
ಹಾಂ ಸರ್. ಹೌದು.
ಇಲ್ಲಿಂದ ನೀವು ತುಮಕೂರು ಬಿಟ್ಟೋದ್ರೆ ಅಲ್ಲಿ ಊಟ ಬೇರೆ, ತಿಂಡಿ ಬೇರೆ.
ಹೌದು.
ಹಾ ಹೌದು.
ತುಮಕೂರಿಂದ ದಾವಣಗೆರೆ ಹೋದ್ರೆ ಅಲ್ಲಿ ಬೇರೆ, ದಾವಣಗೆರೆಯಿಂದ ಹುಬ್ಳಿಗೆ ಹೋದ್ರೆ ಅಲ್ಲಿ ಬೇರೆ.
ಹೌದು. ಹಾಂ ಸರ್.
ಎವರಿ ಫಿಫ್ಟಿ ಸಿಕ್ಸ್ಟಿ ಕಿಲೋಮೀಟರ್ಸ್ಗೆ ಒಂದೊಂದು ಚೇಂಜ್ ಇದ್ದಾಗ ಹೆಂಗೆ ಒಂದು ಮನಸ್ಸುಗಳು ಒಂದಾಗ್ತವೆ ಅಲ್ವಾ?
ಹೌದು. ಸತ್ಯ ಸರ್ ಇದು. ಹೌದು.
ಅಲ್ಲಿ ಹೋದ್ರೆ ವೆದರ್ ಚೇಂಜ್, ಊಟ ಚೇಂಜ್, ಮಾತುಕತೆ, ನಮ್ಮ
ಹಾ, ಊಟನೇ ಚೇಂಜ್ ಆಗಿರ್ತದೆ.
ಹೌದು.
ಭಾಷೆನೇ ಚೇಂಜ್, ಭಾಷೆ ಚೇಂಜ್. ಈಗ
ಸ್ವಲ್ಪ ದೂರಕ್ಕೆ ಪ್ರಕೃತಿನೇ ಬದಲಾವಣೆ ಆಗ್ತದೆ ಅಂದಾಗ ಇನ್ ಮನುಷ್ಯ
ಬದಲಾವಣೆ ಆಗ್ತಾ ಇದೆ. ಮನುಷ್ಯರು ಹೆಂಗಿರ್ತಾರೆ ಹೇಳಿ, ಒಂದೇ ಮನಸ್ಸಲ್ಲಿ ಒಂದೇ ತರ ಹೆಂಗಿರ್ತ ಆಗೋದಿಲ್ಲ. ಇಷ್ಟು ಇಷ್ಟು ಇದೆ ನಮ್ಮಲ್ಲಿ.
ಅಂದ್ರೆ
ಎವ್ರಿ ಫಿಫ್ಟಿ ಸಿಕ್ಸ್ಟಿ ಕಿಲೋಮೀಟರ್ಸ್ಗೆ ಒಂದೊಂದು.
ಹೌದು, ಭಾಷೆನೂ ಬದಲಾಗ್ತದೆ.
ಈಗ ಇಲ್ಲಿಂದ ಇಲ್ಲಿಂದ ಜಸ್ಟ್ ಒಂದು ಅಲ್ಲಿ ಗೌರಿಬಿದನೂರು ದಾಟಿದ್ರೆ ಅಲ್ಲಿ ಮಾತಾಡೋ ಕನ್ನಡನೇ ಬೇರೆ, ಕನ್ನಡನೇ ಮಾತಾಡೋದು ಬೇರೆ, ಅಲ್ಲಿ ಊಟ ಬೇರೆ, ಅಲ್ಲಿನ ಅಲ್ಲಿ ಅಲ್ಲಿ ತಿನ್ನೋ ಊಟನೇ ಬೇರೆ, ಅಲ್ಲಿ ಬೆಳೆಯೋದೇ ಬೇರೆ, ನಮ್ಮಲ್ಲಿ ಬೆಳೆಯೋದು ಬೇರೆ.
ಹಾ. ಭಾಷೆನೂ ಬದಲಾವಣೆ ಆಗ್ತದೆ. ಹೌದು. ಹೌದು. ಹ್ಮ್ ಮಣ್ಣು ಕೂಡ ಬದಲಾವಣೆ ಇರುತ್ತೆ ಸರ್ ಅಲ್ಲಿ.
ಈಗ ನಮ್ಮಲ್ಲೆಲ್ಲ ಇಲ್ಲೇನೋ ರಾಗಿ ಬೆಳ್ಕೊಂಡ್ ತಿಂತೀವಿ.
ಹ್ಮ್
ಸ್ವಲ್ಪ ತುಮಕೂರು ಆ ಕಡೆ ಹೋಗ್ಬಿಟ್ರೆ, ತುಮಕೂರು ಬಿಟ್ಟು ಹೋದ್ರೆ ಮತ್ತೆ ಅಲ್ಲಿ ಬೇ- ರೊಟ್ಟಿ ಗಿಟ್ಟಿ ಸ್ಟಾರ್ಟ್ ಆಗುತ್ತೆ.
ಹೌದು.
ದಾವಣಗೆರೆ ಕಡೆ ಹೋದ್ರೆ ಅಲ್ಲಿ ಬೇರೆ ಸ್ಟಾರ್ಟ್ ಆಗುತ್ತೆ. ಹಿಂಗೆ ಇಷ್ಟು ಬದಲಾವಣೆ ಇದೆ ಪ್ರ- ಪ್ರ- ಪ್ರಕೃತಿಯಲ್ಲೇ ಆ, ಆ ಥರ ಇದೆ. ಇನ್ನು ಮನುಷ್ಯರೆಲ್ಲ ಇಲ್ಲಿ
ಒಟ್ಟಾರೆಯಾಗಿ ಮನುಷ್ಯ ಅಂದ್ರೆ ನಾನು ನೀವು ಮಾತಾಡ್ತಾ ಮಾತಾಡ್ತಾ ನನಗೆ ಎಲ್ಲೋ ಹೋಗ್ತಾ ಇದೀನಿ ಸರ್. ಅಂದ್ರೆ ಒಟ್ಟಾರೆಯಾಗಿ ಮನುಷ್ಯ ಯಾವ ರೀತಿ ಇದ್ರೆ ಹೆಂಗ್ ಹೆಂಗಿರ್ಬೋದು ಸರ್, ಹೆಂಗಿರ್ಬೇಕು?
ಯಾವ ರೀತಿ ಇರಬಾರ್ದು, ಪ್ರಕೃತಿ ಹೆಂಗೆ ಹೇಳ್ತಾ ಹಂಗೆ ನಡ್ಕೊಂಡು ಹೋಗ್ತಾ ಇರ್ಬೇಕಷ್ಟೆ. ಈಗ ನಾನು ಈ ಏರಿಯಾದಲ್ಲಿದ್ದೀನಿ, ಇಲ್ಲಿ ಇಲ್ಲಿಗೆ ಅಡ್ಜಸ್ಟ್ ಆಗ್ಬೇಕು.
ಓಕೆ.
ಸೊ ಬೆಂಗಳೂರಲ್ಲಿದ್ರೆ ಬೆಂಗಳೂರಿಗೆ ಅಡ್ಜಸ್ಟ್ ಆಗ್ತೀನಿ. ಬೆಂಗಳೂರಲ್ಲಿ ಇದ್ರೆ ಟಿಫನ್ ಬೇಕು, ದೋಸೆ ಬೇಕು, ಏನೋ ಪಿಜ್ಜಾ ಬರ್ಗರ್ ಅವು ಬೇಕು.
ಹಾ ಸರ್.
ಇದ್ರೆ ಬೆಳಗ್ಗೆ ಇದ್ರೆ ಮುದ್ದೆ ಬೇಕು.
ಮುದ್ದೆ ಬೇಕು.
ಇಲ್ಲಿಗೆ ಇಲ್ಲಿ ಇನ್ನೆಲ್ಲ ಹುಬ್ಳಿಗೆ ಹೋಗ್ತೀವಿ, ಅಲ್ಲಿ ಬದಲಾವಣೆ ಆಗ್ಬಿಡ್ಬೇಕು ನಾವು.
ಅಂದ್ರೆ
ಅಲ್ಲಿ ಅಲ್ಲಿನ ಪ್ರಕೃತಿಯ ವಾತಾವರಣಕ್ಕೆ ಬದಲಾವಣೆ ಆಗಿ ಜೀವನ ಮಾಡ್ಬೇಕಷ್ಟೆ.
ಅಂದ್ರೆ ಒಟ್ಟಾರೆಯಾಗಿ ಸರ್, ಹಾಲಲ್ಲಿ ಹಾಕೋದು, ಹಾಲಲ್ಲಾದ್ರೂ ಹಾಕು, ನೀರಲ್ಲಾದ್ರೂ ಹಾಕು, ನೀರಲ್ಲಿದ್ರೆ ನೀರ್ ಹಾಕ್ತೀನಿ, ಹಾಲಲ್ಲಿದ್ರೆ ಹಾಲು ಹಾಕ್ತೀನಿ.
ಅಷ್ಟೇ ಅಷ್ಟೇ. ಅದೇ ಪ್ರಕೃತಿ ಧರ್ಮ, ಅದು ಏನು ಮಾಡಂಗಿಲ್ಲ. ಈ ತಮಿಳ್ನಾಡಿಗೆ ಹೋದ್ವಿ, ಅಲ್ಲಿಗೆ ಅಡ್ಜಸ್ಟ್ ಆಗ್ಬೇಕು. ಅಲ್ಲಿನ ಪ್ರಕೃತಿಯಲ್ಲಿ ಅಲ್ಲಿ ಏನ್ ಬೆಳಿತಾರೋ, ಅಲ್ಲಿ ಏನ್ ಸಿಗುತ್ತೋ ಅದೇ ತಿನ್ಕೊಂಡು ಅದೇ ಜೀವನ ಹಂಗಿರುತ್ತೆ.
ಹಾ ಸರ್.
ಸೊ ನಾನು ಅಲ್ಲಿ ಹೋದ್ರು ನಾನು ಮುದ್ದೆ ತಿನ್ಕೊಂಡು, ದೇವೇಗೌಡರು ಪ್ರಧಾನಮಂತ್ರಿ ಆಗ ಡೆಲ್ಲಿಗೆ ಮುದ್ದೆ ತರ್ಸ್ಕೊಂಡಿದ್ರಲ್ಲ, ಹಂಗೆ ಹಂಗಾಗಲ್ಲ
ಮತ್ತೆ ನಡೆಯಲ್ಲ ಸರ್ ನಮ್ಮ.
ನಮ್ಗೆ ನಡೆಯಲ್ಲ.
ಹ್ಮ್, ಡೆಲ್ಲಿಗೆ ಹೋದ್ರೆ ಅಲ್ಲೇನೋ ಅಲ್ಲಿ ಸಿಗತ್ತೆ, ತಿನ್ಲೇಬೇಕು.
ಅಂದ್ರೆ ಎಲ್ಲಿ ಹೋಗ್ತೀವಿ ಅಲ್ಲಿ ಹತ್ರ ಬದುಕ್ಬಿಡ್ಬೇಕು.
ಬದುಕ್ಬಿಡ್ಬೇಕು ಅಷ್ಟೇ.
ಅಂದ್ರೆ ಅ- ಎಲ್ಲೇ ಇದ್ರು ನಾವು ನಾವಾಗಿರ್ಬೇಕು ಸರ್.
ಹಾ, ಅದು ಕರೆಕ್ಟ್. ಅದು ನಮ್ಮ ನಮ್ಮ ಇದು ಇದು ಇರ್ಬೇಕಷ್ಟೇ. ಇಲ್ಲ, ಒಳ್ಳೇದಾಗ್ಲಿ.
ತುಂಬಾ ಖುಷಿ ಆಯ್ತು ಸರ್ ನಿಜವಾಗ್ಲೂ ನಿಮ್ ಜೊತೆ ಕಳೆದಿದ್ದು ನನಗೆ.
ಏನಿಲ್ಲ.
ಆ, ಜೀವನದ ಸಾರಾಂಶಗಳು ತಿಳಿಸ್ಕೊಟ್ರಿ ಸರ್. ಯಾವತ್ತು ನಿಮ್ಮ ಮಾರ್ಗದರ್ಶನ ನಾವು ಯಾವತ್ತೂ ಮರೆಯಲ್ಲ ಸರ್.
ಇಬ್ರು ಒಳ್ಳೇದಾಗ್ಲಿ, ಏನೋ ಮಾಡ್ತಾ ಇದೀರಾ. ಒಳ್ಳೇದಾಗ್ಲಿ.
ನಿಮ್ಮ ಆಶೀರ್ವಾದ ಪ್ರೋತ್ಸಾಹ ನಮ್ಗೆ ಸದಾಕಾಲ ಇರ್ಬೇಕು.
Thank you. Thank you. Thank you. ಇರ್ಲಿ ಇರ್ಲಿ ಇಲ್ಲಿ ಬಾ. ಇಲ್ಲಿ ಬಾ.
Thank you sir, thank you.
Okay sir, thank you sir.